ದಾಸವಾಳ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಹೂವುಗಳು ಬರಬೇಕು ಅಂತಂದರೆ ಪ್ರೂನಿಂಗ್ ಮಾಡ್ಕೋಬೇಕಾಗತ್ತೆ. ಟೈಮ್ ಟೈಮ್ ಸರಿಯಾಗಿ ಗೊಬ್ಬರಗಳನ್ನು ಕೊಡಬೇಕಾಗತ್ತೆ. ಅದ್ರ ಜೊತೆ ಜೊತೆಗೇ ಸಕಾಲಕ್ಕೆ ಸರಿಯಾಗಿ ನಾವು repotting ಕೂಡ ಮಾಡ್ಕೋಬೇಕಾಗತ್ತೆ. repotting ಮಾಡ್ಕೊಂಡಿಲ್ಲ ಟೈಮ್ ಟೈಮ್ಗೆ ಅಂತಾದರೆ ಅದರಲ್ಲಿ ಕೂಡ ಹೂಗಳು ಬರಲ್ಲ. repotting ಮಾಡ್ಕೊಂಡಿಲ್ಲ ಅಂತಂದರೆ ಯಾಕೆ ಹೂಗಳು ಬರಲ್ಲ, ಯಾವ ರೀತಿ ಆಗಿರುವಂಥ ದಾಸವಾಳ ಗಿಡನ ನಾವು repotting ಮಾಡ್ಕೋಬೇಕಾಗತ್ತೆ, ಪಾಟ್ ಸೈಜೆಲ್ಲ ಯಾವ ರೀತಿ ತೊಗೊಳ್ಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ಡಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಮಸ್ತೆ friends, welcome back to my channel. Friends, ದಾಸವಾಳ ಗಿಡನ repot ಮಾಡೋದಕ್ಕೆ ಇದು ಸರಿಯಾದ ಸಮಯ. ದಾಸವಾಳ ಗಿಡದ ಗ್ರೋತ್ ಟೈಮ್ ಈಗ ಸ್ಟಾರ್ಟ್ ಆಗುತ್ತೆ. ಈ ಟೈಮ್ನಲ್ಲಿ ನಾವು ಪ್ರೂನಿಂಗ್ ಕೂಡ ಮಾಡ್ಕೊಳ್ಬೋದು. ಯಾವ ರೀತಿ ಮಾಡ್ಕೊಳ್ಬೇಕು, ಯಾವ ರೀತಿ ಗೊಬ್ಬರ ಕೊಡಬೇಕು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ವೀಡಿಯೋದಲ್ಲಿ ರಿಪೋರ್ಟಿಂಗ್ನ ಯಾಕೆ ಮಾಡ್ಕೋಬೇಕು, ಹಾಗೆ ಯಾವ ಸೈಜ್ ಪಾಟ್ಗೆ ಎಷ್ಟು ದೊಡ್ಡ ದಾಸವಾಳ ಗಿಡನ ನೆಟ್ಕೊಳ್ಬೇಕು ಅನ್ನೋದನ್ನೆಲ್ಲ ತಿಳಿಸ್ಕೊಡ್ತೀನಿ. ತುಂಬ ಚೆನ್ನಾಗಿ ಗ್ರೋತ್ ಇರುವಂಥ ದಾಸವಾಳ ಗಿಡನ ನಾವು ಯಾವುದೇ ಕಾರಣಕ್ಕೂ repot ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಅದಕ್ಕೆ ಅಗತ್ಯ ಇಲ್ಲ repotting ಅಂತಲೇ ಅರ್ಥ. ಕೆಲವೊಂದು ದಾಸವಾಳ ಗಿಡಗಳಲ್ಲಿ ಹೂಗಳು ಸೈಜ್ ಕಡಿಮೆ ಬರ್ತಾ ಇರುತ್ತೆ, ಗ್ರೋತ್ ಇರಲ್ಲ, ರೂಟ್ಗಳೆಲ್ಲ ಡ್ರೈನೇಜ್ ಹೋಲ್ ಮೂಲಕ ಹೊರಗೆ ಬಂದಿರುತ್ತೆ. ಈ ರೀತಿ ದಾಸವಾಳ ಗಿಡನ ನಾವು repotting ಮಾಡ್ಕೋಬೇಕಾಗತ್ತೆ. ದಾಸವಾಳ ಗಿಡನ ಸ್ವಲ್ಪ ದೊಡ್ಡ ಸೈಜ್ ಪಾಟ್ನಲ್ಲಿ ಇತ್ತು ಅಂತಾದರೆ 2 ವರ್ಷಕ್ಕೊಮ್ಮೆ repot ಮಾಡಿಕೊಂಡ್ರೂ ಕೂಡ ಸಾಕಾಗತ್ತೆ. ಮೇಲುಗಡೆ ಇರುವಂಥ ಮಣ್ಣನ್ನು ಸ್ವಲ್ಪ ತೆಗೆದುಬಿಟ್ಟು ಹೊಸ ಮಣ್ಣನ್ನು ಆ್ಯಡ್ ಮಾಡ್ತಾಯಿದ್ರೆ, ಗೊಬ್ಬರ ಹಾಕ್ಕೊಳ್ತಾ ಇದ್ದರೆ ಗಿಡಗಳು ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇರುತ್ತೆ. ನಂತರ ನಾವು repot ಮಾಡ್ಕೊಳ್ಳೇಬೇಕಾಗತ್ತೆ. ಮೇಲ್ಗಡೆಯಿಂದ ಮಣ್ಣು ಹಾಕ್ತಾಯಿದ್ರೂ ಕೂಡ ರೂಟ್ ಬೋಂಡ್ ಆಗಿಬಿಟ್ಟಿರುತ್ತೆ, ಗಿಡಗಳಲ್ಲಿ ಗ್ರೋತ್ ಇರಲ್ಲ. ನೋಡಿ ಫ್ರೆಂಡ್ಸ್, ದಾಸವಾಳ ಗಿಡನ repot ಮಾಡ್ಕೊಳ್ಳೋದಕ್ಕೆ ನಾನು ಗಾರ್ಡನ್ ಸಾಯಿಲ್ನ ತೊಗೊಂಡಿದ್ದೀನಿ. 50% ಗಾರ್ಡನ್ ಸಾಯಿಲು, 10% ಮರಳನ್ನು ತೊಗೊಂಡಿದ್ದೀನಿ. ಮರಳು ನೆಸೆಸಿಟಿ ಇದ್ದರಷ್ಟೇ ತೊಗೊಳ್ಬೇಕಾಗತ್ತೆ. ತುಂಬ ಚೆನ್ನಾಗಿ ನೀರು ಜಾರು ಹೋಗುತ್ತೆ ಮಣ್ಣಲ್ಲಿ. ಮಣ್ಣು ಲೂಸ್ ಆಗಿರುವಂಥ ಮಣ್ಣು ಅಂತಾದರೆ ಅದಕ್ಕೆ ಮರಳನ್ನು ಸೇರಿಸುವಂಥ ಅವಶ್ಯಕತೆ ಇರಲ್ಲ. 60% garden soil, 40% cow dung compost ಹಾಕ್ಕೊಂಡ್ರೆ ಸಾಕಾಗತ್ತೆ. ನಾನು 50% ಗಾರ್ಡನ್ ಸಾಯಿಲ್ ತೊಗೊಂಡಿದ್ದೀನಿ, 10% ಮರಳು ಮತ್ತು 40% ಕೌಡಂಗ್ ಕಾಂಪೋಸ್ಟ್ನ ತೊಗೊಂಡಿದ್ದೀನಿ. 1.5 ಚಮಚ ಆಗುವಷ್ಟು ಎಪ್ಸಮ್ ಸಾಲ್ಟ್ನ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಎಪ್ಸಮ್ ಸಾಲ್ಟ್ನ ನಾವು ಗಿಡಗಳು repotting ಶಾಕ್ ಆಗದೇ ಇರಲಿ ಅಂತ ಹಾಕ್ಕೊಳ್ಳೋವಂಥದ್ದು. ಹಾಗೆ ಒಂದೆರಡು ಚಮಚ ಅರಸಿನ ಪುಡಿನ ಸೇರಿಸ್ಕೊಡ್ತಿದ್ವಿ. ಇಲ್ಲ ಅಂತಂದರೆ ಫಂಗಿಸೈಡ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಫಂಗಸ್ ಆಗಬಾರ್ದು ಅಂತ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಇವುಗಳನ್ನೆಲ್ಲ ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗಾರ್ಡನ್ ಸಾಯಿಲ್ನಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳೇನಾದರೂ ಇದ್ದರೆ ಅದನ್ನು ತೆಗೆದುಕೋಬೇಕಾಗತ್ತೆ. ಚಿಕ್ಕ ಪುಟ್ಟ ಕಸ ಕಡ್ಡಿಗಳೇನಾದರೂ ಇದ್ದರೆ ಏನಾಗಲ್ಲ, ಅವುಗಳೆಲ್ಲ ಅಲ್ಲೇ ಕಾಂಪೋಸ್ಟಾಗಿ ಪರಿವರ್ತನೆ ಆಗುತ್ತೆ. ಈ ರೀತಿಯಾಗಿ ಪಾಟಿಂಗ್ ಮಿಕ್ಸ್ನ ನಾವು ದಾಸವಾಳ ಗಿಡಕ್ಕೆ ರೆಡಿ ಮಾಡ್ಕೊಳ್ಬೇಕು. ಇಷ್ಟೇ ಹಾಕಿದ್ರೆ ಸಾಕಾಗತ್ತೆ.
repotting ಮಾಡಬೇಕಿದ್ರೆ ಒಂದೆರಡು ದಿನ ಮೊದಲು ಗಿಡಗಳಿಗೆ ನೀರು ಹಾಕೋದನ್ನು ನಿಲ್ಲಿಸ್ಬಿಡಬೇಕು. ಆಗ ಗಿಡನ ನಾವು ಪಾಟ್ನಿಂದ ತೆಗೆದುಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. 6 ಇಂಚಿನ ಪಾಟಲ್ಲಿರುವಂಥ ಗಿಡನ 8 ಇಂಚಿಂದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಹಾಗೆ 8 ಇಂಚಿನಲ್ಲಿರೋ ಪಾಟಲ್ಲಿರುವಂಥ ಗಿಡನ 14 ಇಂಚಿನ ಪಾಟ್ಗೆ ನಾನು repot ಮಾಡ್ಕೊಳ್ತಾ ಇದ್ದೀನಿ. ಈ ಪೇಂಟ್ ಡಬ್ಬ 14 ಇಂಚ್ ಇರ್ಬೋದು ಅಂತ ಅಂದಾಜು. ನೋಡಿ ಫ್ರೆಂಡ್ಸ್, ಈ 3 ದಾಸವಾಳ ಗಿಡನ ನಾನು repot ಮಾಡ್ಕೊಳ್ತಾ ಇದ್ದೀನಿ. ದೊಡ್ಡ ಪಾಟ್ನಲ್ಲಿರುವಂಥ ದಾಸವಾಳ ಗಿಡನ ನೆಲಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಇನ್ನೊಂದು ದಿನ ಶೇರ್ ಮಾಡ್ತೀನಿ ಆ ವಿಡಿಯೋನ, ಯಾವ ರೀತಿ repot ಮಾಡ್ಕೊಳ್ಬೇಕು ನೆಲದಲ್ಲಿ ಅಂತ. ನೋಡಿ, ದಾಸವಾಳ ಗಿಡನ ಈ ರೀತಿಯಾಗಿ ಈಸಿಯಾಗಿ ಬಿಡಿಸ್ಕೊಂಡು ಬಿಡ್ಬೋದು. ನೀರನ್ನು ನಾವು ಹಾಕ್ದೇ ಇಟ್ಕೊಂಡಾಗ ಪಾಟಿಂದ ಈ ರೀತಿ ತೆಗೆದುಕೊಳ್ಬೋದು. ಇದರಲ್ಲಿ ತುಂಬ ಚೆನ್ನಾಗಿ ರೂಟ್ಸ್ ಎಲ್ಲ ಬಾಂಡ್ ಹಾಕ್ಕೊಂಡಿದೆ ಮಣ್ಣೊಳಗಡೆ, ಅದಕ್ಕಾಗಿ ಅಷ್ಟು ಈಸಿಯಾಗಿ ಬಿಡಿಸೋದಕ್ಕೆ ಬಂತು. ಈ ದಾಸವಾಳ ಗಿಡ ನೋಡಿ ಬಿಡಿಸೋದಕ್ಕೆ ತುಂಬಾ ಕಷ್ಟ ಆಗ್ತಾಯಿತ್ತು, ಆದರೂ ತುಂಬ ಚೆನ್ನಾಗಿ ನೀಟಾಗಿ ಬಿಡಿಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಇದನ್ನು repot ಮಾಡೋದಕ್ಕೆ ಇದು ಬಂದಿರಲಿಲ್ಲ ಅಂತ ಅನಿಸುತ್ತೆ, ಅದಕ್ಕೆ ರೂಟ್ ಬಾಂಡ್ ಆಗಿರಲಿಲ್ಲ, ಬಿಡಿಸೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ರೂಟ್ ಬಾಂಡ್ ಆಗಿರೋವಂಥ ಗಿಡ ಆದರೆ ತುಂಬ ಈಸಿಯಾಗಿ ಮಣ್ಣಿಂದ ಈ ರೀತಿ ಎತ್ಕೊಂಡ್ಬಿಟ್ರೆ ಬಂದುಬಿಡತ್ತೆ. ಇದಕ್ಕೆ ರೂಟ್ ಬಾಂಡ್ ಆಗಿರಲಿಲ್ಲ, ಆದರೂ ಕೂಡ ನಾನು repot ಮಾಡ್ಕೊಂಡಿದ್ದೀನಿ. ಇದನ್ನು ಇನ್ನೂ ಒಂದು 2-3 ತಿಂಗಳು repot ಮಾಡದೇ ಇಟ್ಟರೂ ಕೂಡ ನಡೀತಾ ಇತ್ತು. ನೋಡಿ, ಈ ರೀತಿ ನಿಧಾನಕ್ಕೆ ಬಿಡಿಸ್ಕೋಬೇಕಾಗತ್ತೆ. ಕೆಲವೊಮ್ಮೆ ಈ ರೀತಿ ಮಣ್ಣಿಂದ ಬಿಟ್ಟು ಬಂದಿಲ್ಲ ಅಂತಂದರೆ ಈ ರೀತಿ ಮಾಡಿ ಬಿಡಿಸ್ಕೊಳ್ಬೇಕು. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಗ್ರೋತ್ ಕೂಡ ಇತ್ತು ಇದರಲ್ಲಿ, ಆದರೆ ಈ ಟೈಮ್ನಲ್ಲಿ repot ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದು ಇದನ್ನು. ನೋಡಿ, ಬೇರೆಲ್ಲ ಒಂದು ಸ್ವಲ್ಪ ಕೂಡ ಹಾನಿ ಆಗ್ದಂಗೆ ತೆಗೆದುಕೊಂಡಿದ್ದೀನಿ. ಚಿಕ್ಕ ಪುಟ್ಟ ಬೇರುಗಳಿಗೆ ಏನಾದರೂ ಸಮಸ್ಯೆ ಆದರೂ ತೊಂದರೆ ಇಲ್ಲ, ಆದರೆ ಮೇನ್ ಬೇರೆ ಇರುತ್ತಲ್ಲ, ತಾಯಿ ಬೇರು, ಅದಕ್ಕೆ ಯಾವುದೇ ರೀತಿ ಹಾನಿ ಆಗದೆ ಇರೋ ರೀತಿ ನಾವು ತೆಗೆದುಕೊಳ್ಬೇಕಾಗತ್ತೆ. ತುಂಬ ಚಿಕ್ಕ ದಾಸವಾಳ ಗಿಡನ ದೊಡ್ಡ ಪಾಟ್ಗೆ repot ಮಾಡಿಕೊಂಡಾಗ ದಾಸವಾಳ ಗಿಡಗಳಲ್ಲಿ ಬೇರುಗಳ ಗ್ರೋತ್ ತುಂಬ ಜಾಸ್ತಿ ಆಗಿಬಿಡುತ್ತೆ. ಬೇರುಗಳಿಗೆ ಬೆಳೆಯೋದಕ್ಕೆ ತುಂಬ ಜಾಸ್ತಿ ಜಾಗ ಸಿಗುತ್ತಲ್ಲ, ಆಗ ಹೂಗಳು ಬರೋದಕ್ಕೆ ತುಂಬ ಲೇಟ್ ಆಗುತ್ತೆ. ಗಿಡಗಳು ಬೇರುಗಳ ಬೆಳವಣಿಗೆಗೆ ಜಾಸ್ತಿ ಗಮನ ಕೊಟ್ಬಿಡುತ್ತೆ, ಇದರಿಂದಾಗಿ ಹೂಗಳು ಲೇಟಾಗಿ ಬರುತ್ತೆ. ಮತ್ತೊಂದೇನಾಗುತ್ತೆ ಅಂತಂದರೆ, ತುಂಬ ಜಾಸ್ತಿ ಟೈಮು ಮಣ್ಣಲ್ಲಿ ನೀರಿರುತ್ತಲ್ಲ, ಇದರಿಂದಾಗಿ ಬೇರುಗಳೆಲ್ಲ ಕೊಳೆಯೋ ಚಾನ್ಸಸ್ ಕೂಡ ತುಂಬಾ ಇರುತ್ತೆ. ಅದಕ್ಕೆ ನಾವು ಚಿಕ್ಕ ಗಿಡನ ದೊಡ್ಡ ಪಾಟ್ಗೆ repot ಮಾಡ್ಕೊಳ್ಬಾರ್ದು. ಅದಕ್ಕಿಂತ ಒಂದೆರಡು ಸೈಜ್ ಜಾಸ್ತಿ ಇರುವಂಥ ಪಾಟ್ಗೆ ನಾವು repot ಮಾಡ್ಕೊಳ್ಬೇಕಾಗತ್ತೆ. ಮೊದಲಿರುವಂಥ ಪಾಟ್ಗಿಂತ ಸ್ವಲ್ಪ ದೊಡ್ಡ ಸೈಜ್ ಪಾಟ್ಗೆ repot ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ನಾವು repot ಮಾಡ್ಕೊಂಡಂಥ ಪಾಟ್ಗೆ ಮತ್ತೆ repot ಮಾಡ್ಕೊಂಡಾಗ ಅದರಲ್ಲಿ ಡ್ರೈನೇಜ್ ಹೋಲ್ಗಳೆಲ್ಲ ಬ್ಲಾಕ್ ಆಗಿಬಿಡುತ್ತೆ. ಅವುಗಳನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಡ್ರೈನೇಜ್ ಹೋಲ್ ಮೂಲಕ ನೀರು ಹಾದೋಗಿಲ್ಲ ಅಂದರೂ ಕೂಡ ತುಂಬಾ ಕಷ್ಟ ಆಗಿಬಿಡುತ್ತೆ. ಗಿಡಗಳ ಗ್ರೋತ್ ಕೂಡ ಇರಲ್ಲ, ಬೇರುಗಳೆಲ್ಲ ಕೊಳಿತಾ ಇದ್ಬಿಡತ್ತೆ. ನೋಡಿ, ಈ ರೀತಿ ಡ್ರೈನೇಜ್ ಹೋಲ್ನೆಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ದಾಸವಾಳ ಗಿಡನ ಯಾವ ರೀತಿ ರಿಪೋರ್ಟ್ ಮಾಡ್ಕೊಳ್ಬೇಕು, ತುಂಬ ಚಿಕ್ಕ ದಾಸವಾಳ ಗಿಡನ ಅನ್ನೋದನ್ನು ಕೂಡ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ದಾಸವಾಳ ಗಿಡಗಳಿಗೆ ಬೇಕಾದಂತಹ ಲಿಕ್ವಿಡ್ ಫರ್ಟಿಲೈಸರ್ಗಳು ಹಾಗೆ ಘನಗೊಬ್ಬರಗಳು ಇವುಗಳನ್ನೆಲ್ಲ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಪ್ರೂನಿಂಗ್ ಕೂಡ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತುಂಬ ವೀಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಪ್ರೂನಿಂಗ್ ಮಾಡೋದ್ರಿಂದ ಯಾವ ರೀತಿ ಲಾಭ ಇದೆ ಅನ್ನೋದನ್ನು ಕೂಡ ಶೇರ್ ಮಾಡಿದ್ದೀನಿ. ದಯವಿಟ್ಟು ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಚಾನಲಲ್ಲಿ ವೀಡಿಯೋಸ್ ಇದೆ, ಹೋಗಿ ಚೆಕ್ ಮಾಡ್ಕೋಬೋದು. ಕೆಲವೊಂದನ್ನು ಎಂಡ್ ಕಾರ್ಡಲ್ಲಿ ಕೂಡ ಲಿಂಕನ್ನು ಹಾಕಿರ್ತೀನಿ. ನೋಡಿ, ಡ್ರೈನೇಜ್ ಹೋಲ್ನ ನಾನು ಟೈಲ್ಸ್ ಪೀಸ್ ಮೂಲಕ ಕವರ್ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನ ನಾರು, ಕಾಟನ್ ಪೀಸ್ ಯಾವುದ್ರನ್ನ ಬೇಕಾದರೂ ನಾವು ಯೂಸ್ ಮಾಡ್ಕೊಳ್ಬೋದು ಡ್ರೈನೇಜ್ ಹೋಲ್ನ ಬ್ಲಾಕ್ ಮಾಡೋದಕ್ಕೆ. ಆದರೆ ಫ್ರೆಂಡ್ಸ್, ಡ್ರೈನೇಜ್ ಹೋಲ್ ಬ್ಲಾಕ್ ಆಗದೇ ಇರೋ ರೀತಿ ನೋಡ್ಕೊಳ್ಳೋದು, ಅಂದರೆ ನೀರು ಪಾಸ್ ಆಗ್ತಾನೆ ಇರೋ ರೀತಿ ನೋಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಯಾವುದೇ ಕಾರಣಕ್ಕೂ ಡ್ರೈನೇಜ್ ಹೋಲು ಬ್ಲಾಕ್ ಆಗಬಾರ್ದು. ಹಾಗಾಯಿತು ಅಂತಂದರೆ ಮಳೆಗಾಲದಲ್ಲಂತೂ ತುಂಬಾ ಸಮಸ್ಯೆ ಆಗಿಬಿಡುತ್ತೆ, ಬೇರುಗಳೆಲ್ಲ ಕೊಳೆತು ಗಿಡನೇ ಹಾಳಾಗಿಬಿಡುತ್ತೆ. ಅದಕ್ಕೆ ನಾವು ಆದಷ್ಟು ಡ್ರೈನೇಜ್ ಹೋಲ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೇಕಾಗತ್ತೆ. ಟೈಲ್ಸ್ ಪೀಸ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದಕ್ಕೆ. ನಾನು ಪಾಟಿಂಗ್ ಮಿಕ್ಸಲ್ಲಿ ಕೆಳಗಡೆ ಹಳೆ ಪಾಟಿಂಗ್ ಮಿಕ್ಸ್ ಇರುತ್ತಲ್ಲ, ಅಂದರೆ ಈಗ ನಾನು ಗಿಡನ ರಿಪೋರ್ಟ್ ಮಾಡ್ಕೊಳ್ಳುವಾಗ ಖಾಲಿ ಮಾಡಿದ್ದೀನಲ್ಲ, ಆ ಪಾಟಿಂಗ್ ಮಿಕ್ಸ್ನ ಕೆಳಭಾಗದ ಮಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲಿ ತುಂಬಾ ಎರೆಹುಳುಗಳೆಲ್ಲ ಇರುತ್ತೆ, ಅವುಗಳೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕಾಗಿ ನಾನು ಆ ಮಣ್ಣನ್ನು ಒಂದು ಸ್ವಲ್ಪ ಕೆಳಗಡೆ ಪಾಟಿಂಗಿಗೆ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ರೆಡಿ ಮಾಡ್ಕೊಂಡಿರೋಂಥ ಹೊಸದಾಗಿರುವಂಥ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಳ್ತೀನಿ. ಒಂದು ಅರ್ಧದಷ್ಟು ಪಾಟಿಂಗ್ ಮಿಕ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಗಿಡನ ನೆಟ್ಬಿಟ್ಟು ನಂತರ ಹಾಕ್ಕೊಳ್ತೀನಿ. ಈ ಟೈಮ್ನಲ್ಲಿ ನಾವು ತರಕಾರಿ ಸಿಪ್ಪೆಗಳೇನಾದರೂ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ತರಕಾರಿ ಸಿಪ್ಪೆಗಳನ್ನು ಹಾಕಿದಾಗ ಅದರ ಮೇಲ್ಗಡೆಯಿಂದ ಕೂಡ ಸ್ವಲ್ಪ ಪಾಟಿಂಗ್ ಮಿಕ್ಸ್ನ ಹಾಕಿ ನಂತರನ ಗಿಡನ ನೆಟ್ಕೋಬೇಕು. ಇಲ್ಲಾಂತಂದರೆ ಕೆಲವಷ್ಟು ಟೈಮು ಫಂಗಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಅವುಗಳು ಕೊಳೆತು ಗೊಬ್ಬರ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತಲ್ಲ, ಆ ಟೈಮ್ನಲ್ಲಿ ಫಂಗಸ್ ಆಗಿಬಿಡುತ್ತೆ ಕೆಲವೊಂದು ಟೈಮು. ಈ ಬೇಸಿಗೆನಲ್ಲಾದರೆ ಪರವಾಗಿಲ್ಲ. ನೋಡಿ, ಈ ರೀತಿ ಗಿಡನ ಇಟ್ಕೊಂಡು ನಂತರ ಕೂಡ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಂಡು ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಬೇಕು. ಏರ್ ಹೋಲ್ಸ್ ಎಲ್ಲ ಎಲ್ಲೂ ಇರಬಾರ್ದು. ದಾಸವಾಳ ಗಿಡನ ನಾವು ಜನವರಿ ಮತ್ತು ಫೆಬ್ರವರಿನಲ್ಲಿ ರಿಪೋರ್ಟ್ ಮಾಡ್ಕೋಬೋದು. ಹಾಗೆ ಜೂನ್ ಟೈಮ್ನಲ್ಲಿ ಕೂಡ ರಿಪೋರ್ಟ್ ಮಾಡ್ಕೋಬೋದು. ಅವುಗಳ ಗ್ರೋತ್ ಟೈಮ್ ಇರುತ್ತಲ್ಲ, ಆ ಟೈಮ್ನಲ್ಲಿ ನಾವು ರಿಪೋರ್ಟ್ ಮಾಡ್ಕೊಂಡ್ವಿ ಅಂತಾದರೆ ಗಿಡಗಳು ತುಂಬ ಚೆನ್ನಾಗಿ ಗ್ರೋತ್ ಇರುತ್ತೆ. ಚಳಿಗಾಲದಲ್ಲಿ ಕೂಡ ರಿಪೋರ್ಟ್ ಮಾಡ್ಕೊಳ್ಬೋದು, ಆದರೆ ಗ್ರೋತ್ ಇರಲ್ಲ. ಯಾವ ರೀತಿ ಪ್ರಿಕಾಷನ್ನ ತೊಗೊಳ್ಬೇಕು ಅನ್ನೋದನ್ನು ಆಲ್ರೆಡಿ ನಾನು ತಿಳಿಸಿದ್ದೀನಿ ಚಳಿಗಾಲದಲ್ಲಿ ರಿಪೋರ್ಟ್ ಮಾಡಬೇಕಿದ್ರೆ. ಈ ಟೈಮ್ನಲ್ಲಿ ರಿಪೋರ್ಟ್ ಮಾಡಿಕೊಂಡ್ರೆ ಗಿಡಗಳು ತುಂಬ ಚೆನ್ನಾಗಿ ಗ್ರೋತ್ ಇರುತ್ತೆ. ಹಾಗೆ ಪ್ರೂನಿಂಗ್ ಕೂಡ ಈ ಟೈಮ್ನಲ್ಲಿ ಮಾಡಿಕೊಂಡ್ರೆ ಆ ಕಡ್ಡಿಗಳನ್ನು ಕೂಡ ವೇಸ್ಟ್ ಆಗದೇ ಇರೋ ಹಾಗೆ ಪ್ರೊಪಗೇಷನ್ಗೆ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿ ಕಟಿಂಗನ್ನು ಕೂಡ ನಾವು ಗ್ರೋತ್ ಮಾಡ್ಕೋಬೋದು.
ನೋಡಿ ಫ್ರೆಂಡ್ಸ್, ಈ ರೀತಿ ರಿಪೋರ್ಟ್ನ ನಾನು ಮಾಡ್ಕೊಂಡಿದ್ದೀನಿ ಈ ದಾಸವಾಳ ಗಿಡನ. ಹಾಗೆಯೇ ಬೇರೆ ಉಳಿದಿರುವಂಥ ದಾಸವಾಳ ಗಿಡನ ಕೂಡ ಇದೇ ರೀತಿ ರಿಪೋರ್ಟ್ನ ಮಾಡ್ಕೊಂಡಿದ್ದೀನಿ. ಗಿಡಗಳನ್ನು ರಿಪೋರ್ಟ್ ಮಾಡುವಾಗ ಆದಷ್ಟು ಡ್ರೈನೇಜ್ ಹೋಲ್ ಮೂಲಕ ಬೇರುಗಳೆಲ್ಲ ಹೊರಗೆ ಬಂದಮೇಲೆ ರಿಪೋರ್ಟ್ ಮಾಡಿ, ಮತ್ತು ಗ್ರೋತ್ ಇಲ್ಲ ಅಂತ ಆದರಷ್ಟೇ ರಿಪೋರ್ಟ್ನ ಮಾಡ್ಕೊಳ್ಳಿ. ನಾನು ಇದು ಗ್ರೋತ್ ಇದ್ದರೂ ಕೂಡ ಈ ಗಿಡನ ರಿಪೋರ್ಟ್ ಮಾಡ್ಕೊಂಡ್ಬಿಟ್ಟು ಇದು ಸಾಯೋ ಸ್ಟೇಜ್ಗೆ ಹೋಗ್ಬಿಟ್ಟಿತ್ತು ಈ ಗಿಡ. ಆ ಟೈಮ್ನಲ್ಲಿ ಅದನ್ನು ಹೇಗೆ ನಾನು ಸೇವ್ ಮಾಡ್ಕೊಂಡಿದ್ದೀನಿ, ಆ ಗಿಡನ ಹೇಗೆ ಬದುಕಿಸ್ಕೊಂಡಿದ್ದೀನಿ ಅನ್ನೋ ವಿಡಿಯೋ ಕೂಡ ನನ್ನ ಚಾನಲ್ನಲ್ಲಿ ಆಲ್ರೆಡಿ ಇದೆ. ಯಾರಿಗಾದರೂ ಬೇಕಾದರೆ ಚೆಕ್ ಮಾಡ್ಕೊಳ್ಬೋದು. ಕೆಲವೊಮ್ಮೆ ಎಷ್ಟೇ ನಾವು ನಮ್ಗೆ ಗೊತ್ತಿದೆ ಅಂತ ಅಂದ್ಕೊಂಡ್ರೂ ಕೂಡ ಮಿಸ್ಟೇಕ್ ಆಗಿಬಿಡುತ್ತೆ. ಅದೇ ರೀತಿ ನಾನು ಕೂಡ ಮಿಸ್ಟೇಕ್ನ ಮಾಡಿದ್ದೆ. ನೋಡಿ ಫ್ರೆಂಡ್ಸ್, ಈ ರೀತಿ ರಿಪೋರ್ಟ್ ಮಾಡಿದ ನಂತರ ನೀರನ್ನು ನಾವು 3 ದಿವಸಕ್ಕೊಂದ್ಸಲ ಕೊಟ್ಕೊಂಡ್ರೆ ಸಾಕಾಗತ್ತೆ, ಅಥವಾ 4 ದಿನಕ್ಕೊಮ್ಮೆ ಕೊಟ್ಕೊಂಡ್ರೆ ಸಾಕಾಗತ್ತೆ. ಯಾಕಂತಂದರೆ ರಿಪೋರ್ಟ್ ಮಾಡಿದ ಗಿಡನ ನಾವು ನೆರಳಲ್ಲಿ ಇಡಬೇಕಾಗತ್ತೆ. ಒಂದು ವಾರನಾದರೂ ಅಟ್ಲೀಸ್ಟ್ ನೆರಳಲ್ಲಿ ಇಟ್ಟು ನಂತರ ಬಿಸಿಲಿಗೆ ಇಟ್ಟರೆ ಗಿಡಗಳು ಚೆನ್ನಾಗಿ ಗ್ರೋತ್ ಆಗ್ತಾ ಇರುತ್ತೆ. ಆ ಚಿಕ್ಕ ಗಿಡನ ನಾನು 8 ಇಂಚಿನ ಪಾಟ್ಗೆ ರಿಪೋರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿಯೇ ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ಪಾಟಿಂಗ್ ಮಿಕ್ಸ್ ಕೂಡ ತುಂಬ ಚೆನ್ನಾಗಿ ರೆಡಿ ಮಾಡ್ಕೋಬೇಕಾಗತ್ತೆ. ಯಾಕಂತಂದರೆ ಪದೇ ಪದೇ ನಾವು ರಿಪೋರ್ಟ್ ಮಾಡೋದಕ್ಕಾಗಲ್ವಲ್ಲ. ನೋಡಿ, ಈ ರೀತಿ ಗೊಬ್ಬರದ ಹುಳು ಅಂತ ಹೇಳ್ತೀವಿ, ಅವುಗಳೆಲ್ಲ ಇದ್ದರೆ ಅವುಗಳನ್ನು ಕೂಡ ನಾವು ಇದ್ರ ಜೊತೆಗೇ ಹಾಕ್ಕೋಬೇಕಾಗತ್ತೆ. ತುಂಬ ದಿನಗಳ ಕಾಲ ಒಂದು ಪಾಟ್ನಲ್ಲಿ ಗಿಡಗಳಿದ್ದಾಗ ಅವುಗಳ ಕೆಳಗಡೆ ಎರೆಹುಳು, ಈ ರೀತಿ ಗೊಬ್ಬರದ ಹುಳು ಅಂತ ಹೇಳ್ತೀವಿ, ಅವುಗಳೆಲ್ಲ ಆಗ್ತಾ ಇರುತ್ತೆ. ಅವುಗಳನ್ನೆಲ್ಲ ನಾವು ಸಾಯೋದಕ್ಕೆ ಬಿಡಬಾರ್ದು. ಈ ರೀತಿ ಮತ್ತೆ ರಿಪೋರ್ಟ್ ಮಾಡುವಾಗ ಈ ಗಿಡದ ಜೊತೆಗೆ ಪಾಟಿಂಗ್ ಮಿಕ್ಸ್ ಜೊತೆಗೆ ಸೇರಿಸ್ಕೊಂಡ್ರೆ ಗಿಡಗಳು ತುಂಬ ಚೆನ್ನಾಗಿ ಬೇಗ ಬೇಗ ಗ್ರೋತ್ ಆಗ್ತಾ ಇರುತ್ತೆ. ನೋಡಿ, ಈ ರೀತಿ ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಚಿಕ್ಕ ದಾಸವಾಳ ಗಿಡನ ಕೂಡ ಯಾವ ರೀತಿ ರಿಪೋರ್ಟ್ ಮಾಡ್ಕೊಳ್ಬೇಕು ಅನ್ನೋದು ನನ್ನ ಚಾನಲಲ್ಲಿ ಆಲ್ರೆಡಿ ವಿಡಿಯೋಸ್ ಇದೆ. ದಾಸವಾಳ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಹೂ ಬೇಕು ಅಂತಂದರೆ ಟೈಮ್ ಟೈಮ್ಗೆ ರಿಪೋರ್ಟ್ ಕೂಡ ಮಾಡ್ಕೋತಾ ಇರಬೇಕು. ಹಾಗೆ ಪ್ರೂನಿಂಗ್ ಕೂಡ ತುಂಬಾ ಇಂಪಾರ್ಟೆಂಟು. ಮಂತ್ಲಿ ಒಂದ್ಸಲ ಘನಗೊಬ್ಬರನ ಕೊಟ್ಕೊಳ್ಬೇಕು. 10 ದಿವಸಕ್ಕೊಂದ್ಸಲ ಅಥವಾ 15 ದಿವಸಕ್ಕೊಂದ್ಸಲ ಯಾವುದಾದ್ರೂ ಲಿಕ್ವಿಡ್ ಫರ್ಟಿಲೈಸರ್ನ ಕೊಟ್ಕೊಳ್ತಾ ಇದ್ದರೆ ತುಂಬ ಚೆನ್ನಾಗಿ ಹೂ ಬರುತ್ತೆ. ಇವಿಷ್ಟೇ ಇದ್ದರೆ ಸಾಕಾಗಲ್ಲ, ಸನ್ಲೈಟ್ ಕೂಡ ತುಂಬಾ ಇಂಪಾರ್ಟೆಂಟು. 6ರಿಂದ 7 ತಾಸಿದ್ದರೂ ತುಂಬಾ ಒಳ್ಳೆಯದು ದಾಸವಾಳ ಗಿಡಗಳಿಗೆ. ಎಷ್ಟು ಸನ್ಲೈಟ್ ಇದೆ ಅಷ್ಟು ಚೆನ್ನಾಗಿ ಹೂ ಬರುತ್ತೆ. ಈ ರೀತಿ ರಿಪೋರ್ಟ್ ಮಾಡ್ಕೊಂಡ ನಂತರ ಎಪ್ಸಮ್ ಸಾಲ್ಟ್ ನೀರನ್ನು ಹಾಕ್ಕೊಂಡ್ರೆ ಒಳ್ಳೆಯದು. ನೀರು ಜೊತೆಗೆ ಎಪ್ಸಮ್ ಸಾಲ್ಟನ್ನ ಹಾಕ್ಕೊಂಡ್ರೆ ಒಳ್ಳೆಯದು. 1 ಲೀಟ್ರ್ ನೀರಿಗೆ 1 ಚಮಚ ಎಪ್ಸಮ್ ಸಾಲ್ಟನ್ನ ಹಾಕ್ಕೊಂಡು ಅದು ಕರಗಿದ ನಂತರ ಈ ರೀತಿ ಗಿಡಗಳಿಗೆ ಕೊಟ್ಕೊಂಡ್ರು ಕೂಡ repotting ಶಾಕು ಆಗಲ್ಲ ಗಿಡಗಳಿಗೆ. ಹಾಗೆ ಗ್ರೋತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ದಾಸವಾಳ ಗಿಡಗಳ ಕೇರ್ನ ನಾವು ಈ ಟೈಮ್ನಲ್ಲಿ ತುಂಬ ಚೆನ್ನಾಗಿ ಮಾಡ್ಕೊಂಡ್ವಿ ಅಂತಾದರೆ ಇನ್ನೊಂದು ಮಂತಲ್ಲೆಲ್ಲ ತುಂಬಾ ಹೂ ಬರ್ತಾ ಇರುತ್ತೆ ದಾಸವಾಳ ಗಿಡಗಳಲ್ಲಿ. ಯಾವ ರೀತಿ ಗೊಬ್ಬರ ಕೊಟ್ಕೊಂಡಿದ್ದೀನಿ, ಹಾಗೆ ಪ್ರೂನಿಂಗ್ ಕೂಡ ಯಾವ ರೀತಿ ಮಾಡ್ಕೊಳ್ಬೇಕು, ಯಾವ ಗಿಡಗಳಿಗೆ ಪ್ರೂನಿಂಗ್ ಮಾಡಬೇಕು, ಯಾವ ಗಿಡಗಳಿಗೆ ಪ್ರೂನಿಂಗ್ ಮಾಡಬಾರ್ದು ಅನ್ನೋದನ್ನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಮಾತ್ರ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Happy gardening. Thank you for watching.